ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಯಾವತ್ತೂ ಕೂಡ ಮತಗಳೊಂದೇ ಸೀಮಿತ ಅಲ್ಲ. ಚುನಾವಣೆ ಅಂದ ತಕ್ಷಣ ಮತ, ಮತ ಸಂಗ್ರಹಣೆ, ಜಾತಿ, ಜನಾಂಗ, ಬಲಾಢ್ಯರು, ದುರ್ಬಲರು ಈ ರೀತಿ ವರ್ಗಗಳಾಗಿ ವಿಂಗಡಣೆ ಆಗ್ತದೆ. ಆದರೆ ರಾಜಕೀಯ ವ್ಯವಸ್ಥೆ ಇರತಕ್ಕಂಥದ್ದು ಸಾಮಾಜಿಕವಾಗಿ ಯಾರು ದುರ್ಬಲರಿರ್ತಾರೆ, ಯಾರು ಅಶಕ್ತರಿರ್ತಾರೆ, ಅವ್ರಿಗೆ ಊರುಗೋಲಾಗಿ ಇವತ್ತು ರಾಜಕಾರಣ ಕೆಲಸ ಮಾಡಬೇಕು. ಇವತ್ತು ಧನಿಕರು, ಧೀಮಂತರಿಗೆ ವ್ಯವಸ್ಥೆಗಳು ಯಾವ ರಾಜಕಾರಣದಲ್ಲಿದ್ರು ಕೂಡ ಅವ್ರಿಗೆ ಬೇಕಾಗಿರ್ತಕ್ಕಂಥ ಘನತೆ, ಗೌರವಗಳು, ವ್ಯವಸ್ಥೆ ಈ ಭಾರತ ದೇಶ ಸಿಗ್ತಾ ಇದೆ. ಆದರೆ ರಾಜಕೀಯ ವ್ಯವಸ್ಥೆಯಲ್ಲಿ ಮಾತ್ರ ಇವತ್ತು ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯನಾದ್ರೆ ಇವತ್ತು ತಾವು ನೋಡಿದಿರ, ತನ್ನ ಮನೆ ಮುಂದೆ ನಾವು ಕಸ ಗುಡಿಸ್ಕೋತೀವಿ, ಒಂದು ಬಾರ್ಡರ್ ಇಷ್ಟೇ ನಾವು ಗುಡಿಸೋದು, ಅಲ್ಲಿಂದ ಮುಂದೆ ಗುಡಿಸಲ್ಲ. ಪಕ್ಕದ ಮನೆ ಗುಡಿಸ್ಬೋದು, ಈ ಕಡೆ ಕುಂದಿಸ್ಬೋದು, ಮುಂದ್ಗಡೆ ಯಾರು ನೋಡೋದೇ ಇಲ್ಲ, ಒಂದು ಬಾರ್ಡರ್ ಮಾಡ್ಕೋತೀವಿ. ಆದ್ರೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೆ ಇಡೀ ಬೀದಿ ಸುತ್ತಮುತ್ತೆಲ್ಲ ಒಳ್ಳೆ ಸಿಮೆಂಟ್ ರೋಡ್ ಮಾಡಿಸ್ಬೋದು. ರಾಜಕೀಯ ಪವರೇ ಹಾಗೆ, ರಾಜಕೀಯ ಇಚ್ಛಾಶಕ್ತಿನೇ ಹಾಗೆ. ರಾಜಕೀಯ ಪವರ್ ಅಂತಕ್ಕಂಥದ್ದು ಯಾವತ್ತು ನೂರು ಮಾರ್ಕ್ಸ್ ಅಲ್ಲಿ ನೀವು ನಲವತ್ತೊಂಬತ್ತು ಮಾರ್ಕ್ಸ್ ತೆಗೆದ್ರೆ ಫೇಲ್ ಆಗ್ತೀವಿ, ಆದ್ರೆ ಐವತ್ತೊಂದು ಮಾರ್ಕ್ಸ್ ಪಾಸ್ ಆಗ್ತೀವಿ. ಡಿಫ್ ಡಿಫರೆನ್ಸ್ ಎರಡೇ ಎರಡೇ ಮಾರ್ಕ್ಸೇ ನಲವತ್ತೊಂಬತ್ತು ಮತ್ತು ಐವತ್ತೊಂದು ಡಿಫರೆನ್ಸ್. ನಾವೇನಾಗುತ್ತೆ, ಈ ಸೂಕ್ಷ್ಮ ಸಮಾಜಗಳು ಏನ್ ಬಿಡು ಅವರು ಮತಗಳಿಲ್ಲ ಅಂದ್ರೆ ಈ ಎರಡೇ ಅವರು ಯಾರನ್ನ ನೆಗ್ಲೆಕ್ಟ್ ಮಾಡ್ತಿದ್ದೇವೆ ವ್ಯವಸ್ಥೆ, ಎರಡೇ ಅವರೇ. ಯಾರು ಹಳ್ಳಿಗಾಡಲ್ಲಿ ಐದ್ ಮನೆ, ಮೂರ್ ಮನೆ, ಎರಡು ಮನೆ, ಒಂಟಿ ಮನೆ ಇರ್ತದೆ, ಅಂಥವ್ರು ರಾಜಕಾರಣ ಮಾಡ್ತೀವಿ ಅಂತ ಹೊರಗಡೆ ಬಂದ್ರೆ ಅವನಿಗೆ ಹಿನ್ನಡೆ ಆಗೋದು ಮೊದಲು ಅವನ ಮನೆಯಲ್ಲೇ ಫಸ್ಟ್. ಯಾಕಂದ್ರೆ ಅವನಿಗೆ ಸಾಮಾಜಿಕ ಭದ್ರತೆ ಇರಲ್ಲ ಮತ್ತು ಆರ್ಥಿಕ ಭದ್ರತೆ ಇರಲ್ಲ. ಅದನ್ನ ಮೀರಿ ಅವನು ಹೊರಗಡೆ ಬರ್ತಾನೆ, ಏನಾದ್ರು ಒಂದು ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕು ಅಂತ. ಅವನ ಕಾಯಿಲೆ ಫಸ್ಟ್ ಅವ್ನ ಮನೆನೇ. ವ್ಯವಸ್ಥೆ ಅಂದ್ರೆ ನಮ್ಮಪ್ಪ ನಮ್ಮ ಗಂಡ ಈ ತರ ಹೋಗ್ತಾರೆ, ಸಮಾಜದಲ್ಲಿ ಏನೋ ಗುರ್ಸ್ಕೊಳಕ್ ಹೋಗ್ತಾರೆ, ಅಲ್ಲಿ ಯಾರು ಅವ್ರನ್ನ ಮಾತಾಡ್ಸಲ್ಲ, ಸುಮ್ಮನೆ ಹೋಗ್ತಾರೆ. ನಮ್ಮಪ್ಪ ರಾಮನಗರಕ್ಕೆ ಹೋಗ್ತಾರೆ, ಕನಕಪುರಕ್ಕೆ ಹೋಗ್ತಾರೆ, ಮೈಸೂರಿಗೆ ಹೋಗ್ತಾರೆ, ಚಾಮರಾಜನಗರಕ್ಕೆ ಹೋಗ್ತಾರೆ. ನಮ್ಮ ಅಪ್ಪನ ಯಾರು ಮಾತಾಡ್ಸಲ್ಲ, ನನ್ನ ಗಂಡನ ಯಾರು ಮಾತಾಡ್ಸಲ್ಲ, ಹೋಗಿ ನನ್ನ ಹೆಂಡತಿ ಸಮಾಜಕ್ಕೆ ಹೋಗ್ತಾಳೆ, ನನ್ನ ಹೆಂಡತಿ ಪಕ್ಷಕ್ಕೆ ಹೋಗ್ತಾಳೆ, ನನ್ನ ಹೆಂಡತಿ ಯಾರು ಮಾತಾಡ್ಸಲ್ಲ, ಸುಮ್ಮನೆ ಹೋಗ್ತಾರೆ ಇವರು ಅಂತ ಹೇಳ್ಬಿಟ್ಟು ಮಂತಂದಲ್ಲೇ ಮನೆಗಳಲ್ಲೇ ಇವ್ರಿಗೆ ಕಾರ್ಯ ಜಾಸ್ತಿ ಆಗಿದೆ. ಆದ್ರೆ ನಾವಾದ್ರೂ ಕೂಡ ಯಾರು ಪಕ್ಷವನ್ನು ಕಟ್ಲಿಕ್ಕೆ ಬರ್ತಾರೆ, ವಿಶೇಷವಾಗಿ ಇವಾಗ ಕುಶಲಕರ್ಮಿ ವಿಭಾಗದಲ್ಲಿ ನಾನು ಇದ್ರಲ್ಲಿ ಕೂತಿದ್ದೀನಿ. ನಾನು ನಾ ಕೂತ್ಕೊಂಡ ಮೇಲೆ ನನ್ನ ನೋವುಗಳೇನು, ನಾನು ಇಪ್ಪತ್ತೈದು ವರ್ಷದಿಂದ ಒಬ್ಬ ಚಿಕ್ಕ ಕಾರ್ಯಕರ್ತನಾಗಿ ನನ್ನ ನೋವುಗಳನ್ನ ನಾನು ಅನುಭವಿಸ್ಕೊತಾ ಏನು ಇವತ್ತು ರಾಜಕಾರಣ ಅಂತಕ್ಕಂಥದ್ದು ಹಣ ಮತ್ತು ಜಾತಿಗೆ ಸೀಮಿತ ಆಗಿರ್ತಕ್ಕಂಥದ್ದು ಅಲ್ಲ. ನಾವು ಕೂಡ ಐವತ್ತೆರಡು ಆಗ್ಲಿಕ್ಕೆ ನಾವು ಕೂಡ ನಿಮ್ ಜೊತೆಯಲ್ಲಿ ನಲವತ್ತೊಂಬತ್ತನ್ನ ಎರಡು ಜಾಸ್ತಿ ಮಾಡುವಂತ ತೋರ್ಸ್ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಿದೀವಿ. ಸೂಕ್ಷ್ಮ ಸಮಾಜಗಳಿದ್ದೀವಿ ನಾವು, ಕೈ ಕೆಲಸಗಾರಿದ್ದೀವಿ, ಆಯ್ಗಾರಿದೀವಿ, ಊರಲ್ಲಿ ಸೂಕ್ಷ್ಮ ಸಮಾಜಗಳು, ನಾವು ಬಲಾಢ್ಯ ಅಲ್ಲ ಅಂತ ಹೇಳ್ಕೊಳ್ಳೋದಲ್ಲ. ನಾವು ಕೂಡ ಎರಡು ಸಂಖ್ಯೆಗೆ ಸೀಮಿತ ಆಗದಲೆ ನಾವು ನಿಮ್ ಜೊತೆಲಿ ಸೇರ್ತೀವಿ, ನಿಮ್ಗೆ ಐವತ್ತೊಂದಕ್ಕೆ ಸಾಕಾರ ಮಾಡ್ತೀವಿ ಅಂತಕ್ಕಂಥ ಒಕ್ಕೂರಲಾಗಿರ್ತಕ್ಕಂಥ ಧ್ವನಿ ಏನಪ್ಪಾ ಅಂದ್ರೆ ಕುಶಲಕರ್ಮಿ ವಿಭಾಗ. ರಾಹುಲ್ ಗಾಂಧಿ ಸಾಹೇಬ್ರಿಗೆ ನಾವು ಒಂದು ಹನ್ನೆರಡು ದಿವಸ ಅವ್ರ ಹಿಂದೆ ಬಿದ್ದೋ.
ಚಾಮರಾಜನಗರದಿಂದ ಹಿಡಿದು ಕೊನೆಗೆ ನಾವು ಹಿರಿಯೂರು ದಾಟಿ ಸಿರಾ ದಾಟಿ ಮೊಳಕಾಲ್ಮೂರಲ್ಲಿ ಸಾಹೇಬರು ನಮಗೆ ಐದು ನಿಮಿಷ ಅವಕಾಶ ಕೊಟ್ರು. ನಮ್ಗೆ ಹಿಂದಿ ಬರ್ತಾ ಇತ್ತು, ಸ್ವಲ್ಪ ಸ್ವಲ್ಪ ಇಂಗ್ಲಿಷ್ ಬರ್ತಾ ಇತ್ತು, ಮಾತಾಡ್ದು ಬಹಳ ಚೆನ್ನಾಗಿ ಗ್ರಹಿಸ್ಕೊಂಡ್ರು ರಾಹುಲ್ ಗಾಂಧಿ ಅವರು. ಇಲ್ಲ, ಇಂಥ ಸಮುದಾಯಗಳಿಗೆ ನಾವು ಮೊದಲನೇದಾಗಿ ರಾಜಕೀಯದಲ್ಲಿ ಅವಕಾಶ ಕೊಡಿ, ಒಂದು ಸೆಲ್ಲನ್ನ ಮಾಡಿ ಅಂತ ಅವತ್ತಿದ್ದಂತ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ತೆಲಂಗಾಣದ ಪಿ ಸಿ ಸಿ ಅಧ್ಯಕ್ಷ ಅಂತ ರೇವಂತ್ ರೆಡ್ಡಿ ಅವ್ರಿಗೂ ಹೇಳಿದ್ರು. ಆ ಕ್ಷಣದಲ್ಲೇ ಇನ್ಕೋ ಬನಾದೀಜಿಯ ಚೇರ್ಮನ್ ಅಂತ ನನಗೆ ಅವಾಗಲೇ ಅವಕಾಶ ಕೊಟ್ಟರು. ಅಲ್ಲಿಂದ ಬಂದ್ಮೇಲೆ ನನಗೊಂದು ಅವಕಾಶ ಆಯ್ತು. ಏನು ಈ ಕುಶಲಕರ್ಮಿ ಅನ್ನೋ ಪದನೇ ಇವತ್ತು ರಾಜಕಾರಣದಲ್ಲಿ ಹೊಸದು. ಜಲ್ದಿ ಬೆಳಗ್ಗೆ ನಿಂತ್ಕೊಳ್ಳಲ್ಲಿ ಎಬ್ಬರಿಸಿ ಯಾರು ಹೇಳೋ ಜಲ್ದಿ ನೀವು ಕುಶಲಕರ್ಮಿ ಅಂದ್ರೆ ಏನಪ್ಪಾ ಅಂತ. ಆದ್ರೆ ಕುಶಲಕರ್ಮಿಗಳು ಬಿಟ್ಟು ಏನೂ ಇಲ್ಲ ಇವತ್ತು. ಅದನ್ನ ನಾವು ತೋರ್ಸ್ಕೊಡ್ಬೇಕು ಇವತ್ತು ರಾಜಕಾರಣಿ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರ್ಬೋದು. ನನ್ನ ಇಪ್ಪತ್ಮೂರು ಜಿಲ್ಲೆ ಪ್ರವಾಸದಲ್ಲಿ ನಾನು ಇತ್ತೀಚೆಗೆ ಹೆಚ್ಚು ಪ್ರವಾಸ ಕೈಗೊಂಡಿದ್ದು ರಾಮನಗರ ಮತ್ತು ಮೈಸೂರು. ಮೈಸೂರು ಹೆಚ್ಚಾಯ್ತು, ಯಾಕಂದ್ರೆ ರಾಮನಗರದಲ್ಲಿ ಕಾರ್ಯಕ್ರಮ ನಮ್ಮ ತಗಡಾಚಾರ ಮಾಡಿಸಿದ್ಮೇಲೆ ಅದೊಂದು ನಾಂದಿ ಆಗ್ಬಿಡ್ತು. ಅಲ್ಲಿಂದ ಮತ್ತೆ ಮೈಸೂರಿಗೆ ಹೋದೋ. ಮೈಸೂರಲ್ಲಿ ಕಾಯಕ ವರ್ಗಗಳಲ್ಲಿ ಮುಂದಾಗಿದ್ದು ವಿಶ್ವಕರ್ಮ ಮತ್ತು ನಮ್ಮ ಕುಂಬಾರ ಸಮಾಜದವರಾಗಿರ್ಬೋದು. ವಿಶ್ವಕರ್ಮ ಸಮಾಜದವರು ಒಂದ್ ಸ್ವಲ್ಪ ಏನೋ ಸಮಾಜವನ್ನು ಕಟ್ಲಿಕ್ಕೆ ಮುಂದೆ ಬಂದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲ ಕಾಮನ್ ಇವೆಲ್ಲ. ಇದು ನಮಗೆ ಚಾಲೆಂಜ್ ಅಂತ ನಾವ್ ಹೇಳಲ್ಲ, ಇದು ಸೌಹಾರ್ದ ಬರ್ಬೇಕು. ನಾವಿಲ್ಲಿ ಹೊರಗ ಮನೆ ಕುತ್ಕೊಂಡು ನಾವ್ ಏನೇ ವೈಮನಸ್ಸು ಬಂದ್ರು ಕೂಡ ಹೊರಗೆ ಹೋಗ್ಬೇಕಾದ್ರೆ ಒಟ್ಟಾಗಿ ಹೋಗ್ಬೇಕು ನಾವು. ಆ ನಿಟ್ಟಿನಲ್ಲಿ ಏನಿವತ್ತು ನಮ್ಮ ಅತ್ಯಂತ ಹಿರಿಯರು, ನನಗೆ ರಾಜಕಾರಣದಲ್ಲಿ ಎಷ್ಟು ಅನುಭವ ಇದಿಲ್ಲ ಗೊತ್ತಿಲ್ಲ, ನನಗಿನ್ನ ಎರಡು ಪಟ್ಟು ಹಿರಿಯರು ಕಾಲೇಜಲ್ಲಿ ಕೂತಿದ್ದಾರೆ. ನಾನು ಅವ್ರ ಬಗ್ಗೆ ನಾನು ಯಾಕಂದ್ರೆ ಇಲ್ಲಿ ಬಂದು ಕುತ್ಕೊಳ್ಳೋಕೆ ನನಗೆ ಎಷ್ಟು ಅರ್ಹತೆ ಇದೆಯಲ್ಲ ಗೊತ್ತಿಲ್ಲ, ಹೆಚ್ಚು ಅನುಭವ ಇರ್ತಕ್ಕಂಥ ನಾನು ಮುಂದೆ ಕೂತಿದ್ದೀರಾ. ಏನೋ ನನ್ನ ಪರಿಶ್ರಮ, ಏನೋ ನನ್ನ ಒಂದು ಅವತ್ತಿನ ಸಮಯ ಸಿಂಕ್ ಆಗ್ಬೇಕಂತಾರಲ್ಲ, ಆ ಸಮಯ ಸಿಂಕ್ ಆಗಿ ರಾಹುಲ್ ಗಾಂಧಿ ಸಾಹೇಬರಿಗೆ ನಾವು ಭೇಟಿ ಮಾಡ್ದೋ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಬದ್ಧತೆ ಇತ್ತು, ಇಂಥ ಸಮಾಜಗಳು ತಗೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಅವ್ರಿಗೆ ಇಲ್ಲಿತ್ತು. ಅವರು ನೋಡ್ತಾ ಇದ್ರು ಪದೇ ಪದೇ ನನ್ನ ಹತ್ರ ಬರ್ತಾನೆ ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಇತ್ತು. ನಾನು ಕಳೆದ ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಸಾಹೇಬ್ರಿಗೆ ಬಹಳ ತುಂಬಾ ಬಿದ್ದಿದೆ. ಇಷ್ಟೇ ನನ್ನ ನನ್ನ ಪ್ರಯತ್ನ ಇಷ್ಟೇ, ಕಾಯಕ ಸಮಾಜಗಳಿಗೆ ಏನಾದ್ರು ಒಂದು ವಿಂಗ್ ಮಾಡ್ಬೇಕು ಅಂತ. ನನಗೆ ತಲೆ ಓಡಿದ್ದು ಅವಲೇ, ಭಾರತ್ ಜೋಡೋದನ್ನ ಹಿಡ್ಕೊಂಡ್ರೆ ಮಾತ್ರ ಇದಾಗುತ್ತೆ ಕೆಲಸ ಅಂತ ಆಯ್ತು.
ನೀವೇ ಹೇಳ್ಕೊಂಡಿದ್ದು, ನೀವೇ.
ಹಾ ಹೌದು, ಕಾನ್ಸೆಪ್ಟ್ ನಮ್ದು, ನನ್ನ ನಂದವರು ನನ್ನ ಸಮೂಹ, ನನ್ನ ಜೊತೆಯಲ್ಲಿ ಒಂದು ಟೀಮ್ ಇತ್ತು.
ಪರಿಚಯ.
ನಾನೊಬ್ಬನೇ ತಪ್ಪಾಗುತ್ತೆ, ನನ್ನ ತರ ನೋವು ಉಂಡ್ರೆ ಸುಮಾರು ಜನ ಇದ್ರು, ಟೀಮ್ ಇತ್ತು, ಸಿಂಕ್ ಆಯ್ತು, ಓಕೆ ಘಟಕ ಆಯ್ತು. ಇದು ಏನಾಯ್ತು, ನಾವು ಜಿಲ್ಲಾಧ್ಯಕ್ಷರು ಮಾಡಕ್ ಹೋದಾಗ ಏನಾಗುತ್ತೆ, ಎಲ್ಲರೂ ರಾಜ್ಯಾಧ್ಯಕ್ಷರು ಒಬ್ಬ ಎಂ ಎಲ್ ಸಿ, ಮಾಜಿ ಎಂ ಎಲ್ ಸಿ ಆಗಿರ್ಬೇಕು, ಹಾಲಿ ಎಂ ಎಲ್ ಸಿ ಆಗಿರ್ಬೇಕು, ಇಲ್ಲ ಮಧು ಬಂಗಾರಪ್ಪ ಸರ್ ತರ ಮಿನಿಸ್ಟರ್ ಆಗಿರ್ಬೇಕು ಅಂದ್ರೆ ನಾವು ಪಕ್ಷ ಕಟ್ಟಕ್ ಆಗಲ್ಲ. ನಾನು ಇಷ್ಟೇ, ಯಾರು ನಮ್ಮ ಸೆಲ್ಲಿಗೆ ಬರ್ತಾರೋ, ಕಾಯವಾಕ ಕೆಲಸ ಮಾಡ್ತಾರೋ ಅವ್ರಿಗೆ ನಾವು ಹುದ್ದೆಯನ್ನು ಕೊಡ್ತಕ್ಕಂಥದ್ದು. ನಾನು ಜೆ ಎಂ ಆರ್ಗೆ ಹೇಳಿದೆ, ನೀವು ಫಸ್ಟ್ ಖಾತೆ ಓಪನ್ ಮಾಡಿದ್ರೆ ಜೆ ಎಂ ಅವರೇ, ನಿಮ್ದು ನಾಂದಿ ಆಗಿದೆ, ನಮ್ಮ ಶೈಲಜಾ ಮೇಡಮ್ ಬಂದಿದ್ದಾರೆ ಒಂದು ಅವಕಾಶವನ್ನು ಬಯಸಿ. ಇಲ್ಲಿ ಯಾರು ಕೂಡ ನಿಸ್ವಾರ್ಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಆರ್ಡರ್ ತಗೊಂಡು ಹೋದ್ಮೇಲೆ ಒಂದು ತಿಂಗಳು ಎರಡು ತಿಂಗಳು ನಾನು ನೋಡ್ತೀನಿ, ಯಾರೇ ಆಗಲಿ ಎನಿವನ್. ನನಗೆ ಜಿ ಸಿ ಚಂದ್ರಶೇಖರ್ ಸಾಹೇಬರು ಕಡ ಖಂಡಿತವಾಗಿ ಹೇಳಿದ್ದಾರೆ, ಕುಶಲಕರ್ಮಿಯಲ್ಲಿ ನೀನು ಒಬ್ಬನೇ ಮಾತಾಡೋರೆ. ನಮ್ಮ ರಿಷಿಯವ್ರ ಒಂದು ಮಾತು ಹೇಳಿದ್ರು, ಫ್ಯಾಕ್ಟ್ರಿ ಕಟ್ಕೊಂಡು ಫ್ಯಾಕ್ಟ್ರಿನ ಪ್ರಾಡಕ್ಟ್ ನ ಒಬ್ಬನೇ ಸೇಲ್ ಮಾಡಕ್ ಆಗಲ್ಲ ಇಲ್ಲಿ.
ನಮಗೆ ಬಲಿಷ್ಠವಾಗಿರ್ತಕ್ಕಂಥ ಪಡೆ ಬೇಕು, ಜಿಲ್ಲಾಧ್ಯಕ್ಷ ಪಡೆ ಮತ್ತು ರಾಜ್ಯ ಸಮಿತಿ. ರಾಜ್ಯ ಸಮಿತಿಗೂ ಅಷ್ಟು ಜವಾಬ್ದಾರಿ ಇದೆ, ಜಿಲ್ಲಾಧ್ಯಕ್ಷರ ಜವಾಬ್ದಾರಿ ಕೂಡ ಬಹಳ ಇದೆ. ನಮ್ಮ ಸವಾಲಿರ್ತಕ್ಕಂಥದ್ದು ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರ ಪಾಲಿಕೆ ಚುನಾವಣೆಗಳು, ಮಹಾನಗರ ಪಾಲಿಕೆ ಆಗಿರ್ಬೋದು, ಮೈಸೂರು ಮಹಾನಗರ ಪಾಲಿಕೆ ಆಗಿರ್ಬೋದು, ಎನಿವನ್ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಕನಿಷ್ಠ ನಮ್ಮ ಕುಶಲಕರ್ಮಿಗಳು ಸಂಖ್ಯೆಗಳು ಗೆದ್ದು ಬಂದು ಈ ಒಂದು ಕುಶಲಕರ್ಮಿ ವಿಭಾಗದಿಂದ ನಾನು ಒಂದು ಪೋಸ್ಟ್ ತಗೊಂಡ್ಮೇಲೆ ನನಗೊಂದು, ನಾನು ಕೂಡ ಒಬ್ಬ ನಗರಸಭಾ ಮೆಂಬರ್ ಆದೆ, ಒಂದು ಪಾಲಿಕೆ ಮೆಂಬರ್ ಆದೆ, ಕೊನೆ ಪಕ್ಷಕ್ಕೆ ಪಾಲಿಕೆಗೆ ನಾಮಿನಿ ಮೆಂಬರ್ ಆದೆ ಅಂತ ಹೇಳ್ಕೊಳಕ್ ಒಂದು ಅವಕಾಶ ಸಿಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಚುನಾವಣೆಯನ್ನ ಮೈಂಡ್ ಇಟ್ಕೊಂಡು ಕೊಡೋಣ. ಯಾಕಂದ್ರೆ ಚುನಾವಣೆ ಯಾಕೆ ನಾನು ಇಟ್ಕೊಂಡು ಮೈಂಡಲ್ಲಿ ಅಂದ್ರೆ, ರಾಜಕೀಯವಾಗಿ ನಾನು ಚುನಾಯಿತದಾಗಿ ಕೇಳಲ್ಲ ಅಂದ್ರೆ ನಮ್ಮ ಮೂಲೆ ಗುಂಪು ಮಾಡ್ತಾರೆ. ನಾನು ಸರ್ ನನ್ಗೆ ವಾರ್ಡೇ ಬೇಡ ಸರ್, ನಾನು ಬರೀ ನಾಮಿನೇಟೇ ಕೊಡೋದ್ರೆ ಇವ್ರು ನಾಮಿನೇಟ್ ಸೀಮಿತ ಅಂತಾರೆ. ನೀವು ಯಾವಾಗ ಸರ್ ನಾನು ಕಾಂಟೆಸ್ಟ್ ಮಾಡ್ತೀನಿ ಸರ್, ನಾನು ಅಲ್ಲಿ ಹನ್ನೆರಡು ಸಾವಿರ ಓಟಿರೋಣ ಸರ್, ನಾನು ಐದು ಸಾವಿರ ತಗೋತೀನಿ ಅಂತ ಎದ್ರೆ ಮಾತ್ರ ಇಲ್ಲ ಇಲ್ಲ ಇವ್ನಿಗೆ ಏನೋ ಇದೆಯಪ್ಪ ಅಟ್ಲೀಸ್ಟ್ ನೋಡೋಣ ಅಂತ ಅವ್ರು ಮೈಂಡಲ್ಲಿ ಇಟ್ಕೊಂತಾರೆ. ನನ್ನ ಕೈಲಿ ಆಗಲ್ಲ, ನಾನು ಕುಬ್ಜ ಇದ್ದೀನಿ ಅಂದ್ರೆ ನಾನು ಯಾರು ಬೆಳೆಸಲ್ಲ. ಆ ನಿಟ್ಟಲ್ಲಿ ಕುಶಲಕರ್ಮಿಗಳು ಅಂದ ತಕ್ಷಣ ನಾನು ಮುಖ್ಯವಾಗಿ ಏನಿವತ್ತು ಕುಂಬಾರ ಸಮಾಜ, ವಿಶ್ವಕರ್ಮ, ಮೇದಾರರು ಮತ್ತೆ ಗೊಂಬೆ ಮಾಡ್ತಕ್ಕಂಥವ್ರು, ಇವತ್ತಿನ ಆಧುನಿಕ ಆಧುನಿಕ ಪರಿಕರಗಳು ಮಾಡ್ತಕ್ಕಂಥ ಫ್ಯಾಬ್ರಿಕೇಶನ್ಸ್, ಇದರ ಅನುಭವ ಇರ್ತಕ್ಕಂಥವ್ರೇ ಈ ಸೆಲ್ಲಲ್ಲಾಗಿ. ಈಗ ನಾನು ಶೈಲಜಾ ಮೇಡಮ್ ಬಂದಿದ್ದಾರೆ, ಅವ್ರಿಗೆ ಇದ್ರ ಬಗ್ಗೆ ಐಡಿಯಾ ಇದೆ. ಐಡಿಯಾ ಇದ್ದಾರಾಗ್ಲಿ, ಐಡಿಯಾ ಇದ್ದ ಮೇಲೆ ಅದ್ರ ಬಗ್ಗೆ ತಿಳ್ಕೊಳ್ಳೋದೇ ಒಂದು ವರ್ಷ ಆಗುತ್ತೆ. ಹಾಗಾಗಿ ಈಗ ಜಯಮ್ಮ ಕೆಲಸ ಮಾಡ್ತಿದ್ದಾರೆ. ಈಗ ನಾವು ಬೆಂಗಳೂರು ಮೈಸೂರಲ್ಲಿ ಆಶಾ ಕೆಂಪರಾಜ್ ಅವ್ರಿಗೆ ಮಾಡಿದ್ವು, ಶೀಸ್ ವಿಶ್ವಕರ್ಮ. ಆದ್ರೆ ಸಮಾಜದ ಬಗ್ಗೆ ಗೊತ್ತಿರ್ ಗೊತ್ತಿರಬೇಕು, ಸಮಾಜದ ಕಷ್ಟದ ಬಗ್ಗೆ ಗೊತ್ತಿರಬೇಕು. ಏನ್ ನಾಗೇಂದ್ರ ಅವರೇ, ಆ ರೀತಿಯಾಗಿ ಕೆಲಸ ಮಾಡ್ಲಿ ಅಂತ ಬಯಸ್ತಾ ಇವತ್ತೇನು ಆರ್ಡರ್ ಕಾಪಿ ಇದು ಸಾಂಕೇತಿಕವಾಗಿ ಕೊಟ್ಟಿರ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ ನಿಮ್ಮ ಪರಿಶ್ರಮ ನೀವೇ ಬೆಳಿಬೇಕು. ಮಧು ಅವರೇ, ನೀವು ಯಾವ ಮಟ್ಟಕ್ಕಲ್ಲಿ ಮಾಧ್ಯಮದವ್ರನ್ನ ಮತ್ತೆ ನಮ್ಮ ತರ ಕಾಯಕ ಸಮಾಜಗಳನ್ನ, ಕೇವಲ ಕುಂಬಾರ ವಿಶ್ವಕರ್ಮ ಅಂತ ಅಂದ್ರೆ ಆಗಲ್ಲ, ಕಾಯಕ ವರ್ಗಗಳು ಯಾರು ಮೂಲೆ ಗುಂಪಾಗಿರ್ತೋ ಅವ್ರು ಕರ್ಕೊಬರ್ಬೇಕು. ಮತ್ ನೀವು ಬರೀ ಕಾಂಗ್ರೆಸ್ ಅಲ್ಲಿ ಅಂತ ತಿಳ್ಕೊಂಡ್ರೆ ಆಗಲ್ಲ, ಬೇರೆ ಪಕ್ಷದಲ್ಲಿ ಸುಮ್ಮನೆ ಮೂಲೆ ಗುಂಪಾಗಿರ್ತಾರೆ, ಕರ್ಕೊಬನ್ನಿ ಅವ್ರನ್ನ, ಕರ್ಕೊಬಂದು ಕಾರ್ಯಕ್ರಮ ಕೂರಿಸ್ಬೇಕು. ರಿಷಿ ಅವ್ರು ಮಾತು ಹೇಳಿದ್ರು, ಅವತ್ತು ಬಿಜೆಪಿ ಕಾರ್ಯಕರ್ತರು ಬಂದಿದ್ರು ಕಾಂಗ್ರೆಸ್ಗೆ ಬರೋರು ಅಂತ ಅಂತ. ನಾವು ಬರೀ ಕಾಂಗ್ರೆಸ್ಗೆ ಬಂದಿದ್ದಾರೆ ಅಂದ್ರೆ ನಮ್ಮ ಪಕ್ಷ ಬೆಳೆಯೋದು ಯಾವಾಗ? ಬಿಜೆಪಿಯಿಂದ ಜೆಡಿಎಸ್ ಬಿಟ್ಟು ಕರ್ಕೊಬರ್ಬೇಕು. ಈಗ ಮೇಡಮ್ ಹೇಳಿದ್ರು, ನನಗೆ ಅಪ್ಪಾಜಿಯವರು ಆಶೀರ್ವಾದ ಮಾಡಿದ್ರು, ತಪ್ಪೇನಿಲ್ಲ, ಆದ್ರೆ ಇಲ್ಲಿ ಬಂದು ಬೆಳೆಯೋರ್ಗೆ ನಾವು ಅವಕಾಶ ಕೊಡ್ಬೇಕು. ಆ ನಿಟ್ಟಲ್ಲಿ ಹೊಸವ್ರು ಹೊಸಬ್ರನ್ನ ಈ ವಿಂಗಲ್ಲಿ ಸೇರಿಸಿ ಮುಂದಿನ ದಿನಗಳಲ್ಲಿ ನೀವು ಮೈಸೂರು ಕಾರ್ಯಕ್ರಮ ಚಾಮರಾಜನಗರ ಮಾಡಾದ್ಮೇಲೆ ಒಂದು ನಮ್ಮ ಸಮುದಾಯಗಳ ನಾಯಕರು ಏನಿದ್ದಾರೆ, ನಾನು ಬೋವಿ ನಿಗಮದ ಅಧ್ಯಕ್ಷರನ್ನ, ವಿಶ್ವಕರ್ಮ ನಿಗಮದ ಅಧ್ಯಕ್ಷರನ್ನ, ಕುಂಭ ನಿಗ ಕುಂಭಕಲಾ ಅಭಿವೃದ್ಧಿ ನಿಗಮ ನಿಗಮದ ಅಧ್ಯಕ್ಷರನ್ನ, ಸವಿತ ಸಮಾಜದ ಅಧ್ಯಕ್ಷರನ್ನ ಮತ್ತು ಕಾಯಕ ಸಮಾಜದಲ್ಲಿ ಯಾರು ಎಂ ಎಲ್ ಸಿಗಳಿದ್ದಾರೆ, ಕಾಯಕ ಸಮುದಾಯದವರು ಯಾರೇ ಎಂ ಎಲ್ ಸಿಗಳಿದ್ರು ಎಲ್ಲ ಎಂ ಎಲ್ ಸಿಗಳನ್ನ ಭೇಟಿ ಮಾಡಿ ಒಂದು ರಾಜ್ಯ ಮಟ್ಟ ಸಮಾವೇಶನ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಓಲೈಸ್ಬೇಕು ನಾವು ಇವತ್ತು. ಯಾಕೆಂದ್ರೆ ನಮ್ಮ ಜೊತೆಗೆ ಜನ ಎಷ್ಟು ಜನ ಬರ್ತಾರೆ ಅಂತ ಲೆಕ್ಕ ಅಲ್ಲ, ಯಾರು ಬರ್ತಾರೋ ಅವ್ರ ವಿಶ್ವಾಸ ತಗೋಬೇಕು. ಸಾವಿರ ಸಂಖ್ಯೆ ಬೇಕಾಗಿಲ್ಲ, ಹತ್ತು ಜನನೇ ಬರಲಿ ನಮ್ಗೆ ಸಾಕು. ಗಟ್ಟಿಯಾದ ಜನಗಳನ್ನ ಕಟ್ಕೊಂಡು ಹೋಗ್ಬೇಕು. ಲಕ್ಷಗಟ್ಟಲೆ ಜನ ಸೇರಿಸ್ತೀವಿ ಅಂತ ಒಂದು ದೊಡ್ಡ ಹೇಳಲ್ಲ, ಎಷ್ಟು ಜನ ಸೇರಿಸ್ತಾರೋ ಅದೊಂದು ಮಾದರಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಆಗಬೇಕು. ಅಲ್ಲಿ ಘೋಷಣೆ ಆಗ್ತಕ್ಕಂಥದ್ದು ನಮ್ಮ ಇವ್ರು ಹೇಳಿದ್ರು, ಯಾರು ನಮ್ಮ ಚಲವಾಚಾರ ಹೇಳಿದ್ರು ಪೆನ್ಷನ್ ವಿಚಾರವಾಗಿ. ಪೆನ್ಷನ್ ಇಂದು ಬಹಳ ಜಲಂತರ ಸಮಸ್ಯೆಯಾಗಿ ಇವತ್ತು ಕುಶಲಕರ್ಮಿಗಳಿಗಿದೆ. ಇವೇನಾದ್ರು ಕಾರ್ಯಕ್ರಮ ರೂಪಕ್ಕೆ ಬರ್ಬೇಕಂದ್ರೆ ನಮ್ಮ ಸಮಾವೇಶ ಆಗ್ಲೇಬೇಕು. ಇನ್ನೂ ಕೆಲವು ಸಮಸ್ಯೆಗಳನ್ನ ನಮ್ಮ ಮಹಿಳಾ ವಿಂಗ್ ಶೈಲಜಮ್ಮವರಿಂದ ಆದ್ಮೇಲೆ ಮಹಿಳಾ ಮಹಿಳಾ ಸಮಸ್ಯೆನೂ ತುಂಬಾ ಇದೆ. ಎಲ್ಲವನ್ನ ಕ್ರೋಢೀಕರಿಸಿ ರಾಜ್ಯ ಸಮಾವೇಶ ಮಾಡಲಿಕ್ಕೆ ಪೂರಕವಾಗಿ ನಡೆನುಡಿಗಳು ನಡಿಬೇಕು. ಏನಿವತ್ತು ನಮ್ಮ ನಾಗರಾಜಣ್ಣವರು ಬಹಳ ಅತ್ಯಂತ ಹಿರಿಯರು, ನಮ್ಮ ಮಧು ಯುವಕ ಇದ್ದಾರೆ, ಜಿಲ್ಲಾಧ್ಯಕ್ಷ ಆಗ್ತಿದ್ದಾರೆ. ನನಗೆ ನಮ್ಮ ನಾಗೇಂದ್ರ ಅವರು ಇದು ಇದು ಎಲ್ಲ ಮೀರಿದ್ದು ರಾಜ್ಯ ಪದವಿ ತಗೋತಿದ್ದೀರಾ, ನಿಮ್ಗೆ ಚಾಲೆಂಜ್ ಇದು. ನಾನು ಈ ವೇದಿಕೆ ಮೇಲೆ ಯಾಕೆ ಹೇಳ್ತೀನಿ ಅಂದ್ರೆ, ಈಗ ನಮ್ಮ ಜೊತೆ ಬಂದ್ಬಿಡ್ತೀರ ನೀವು ರಾಜ್ಯ ಅಂದ್ರೆ, ಈಗ ನಾನೆಲ್ಲಿ ಹೋಗ್ತೀರ ನೀವು ಅಲ್ಲಿ ಕೆಳಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂದ್ಬಿಡ್ತದೆ. ಇದು ಹಂಗೆ ಇದು. ಆ ರೀತಿಯಾಗಿ ನನಗೆ ನನ್ನ ಸಬ್ಸ್ಟಿಟ್ಯೂಟ್ ಆಗಿ ಕೆಲಸ ಮಾಡೋರು ಬೇಕು ಸರ್. ಪ್ರಸನ್ನ ಕುಮಾರ್ ಒಬ್ಬನೇ ಬೆಳೆದ್ರೆ ಈ ವಿಂಗ್ ಬೆಳೆಯಲ್ಲ ಸರ್. ನೀವೆಲ್ಲರೂ ಹೋಗ್ಬೇಕು ಒಂದೊಂದ್ ಕಡೆ, ನೀವೆಲ್ಲರೂ ಬೆಳಿಬೇಕು. ಇಲ್ಲಿ ನಾನು ನಾನೇ ನಾಳೆ ಮಾಜಿ ಆಗ್ಬೋದು, ನಾಳೆ what next ಅನ್ನಂಗೆ ನೀವು ಬರ್ಬೇಕು ಸರ್ ಎಲ್ಲರೂ ಅಂತ ನಾನು ಕೇಳ್ಕೊಳ್ಳೋದು. ಒಳ್ಳೇದಾಗ್ಲಿ. ಇವತ್ತಿನ ಆರ್ಡರ್ ಕಾಪಿ ನಾನು ಮೊದಲನೇದಾಗಿ ಮಧು ಮತ್ತೆ ನಮ್ಮ ನಾಗರಾಜಣ್ಣವ್ರಿಗೂ ನೀಡ್ತೇನೆ ಮತ್ತು ನಮ್ಮ ನಾಗೇಂದ್ರ ಅವ್ರಿಗೂ ಮೂರ್ಗೂ ಮೂವರಿಗೂ ಸಹ ನೇಮಕಾತಿ ಪತ್ರ ನೀಡ್ತೇನೆ. ಇಲ್ಲಿ ನೇಮಕಾತಿ ಪತ್ರ ಆದ್ಮೇಲೆ ನಾನು ಬಹಳಷ್ಟು ಸಮಯ ಕೊಡಲ್ಲ, ಒಂದು ಫಾರ್ಟಿ ಡೇಸ್ ಒಳಗಡೆ ತಮ್ಮ ಕಾರ್ಯಕ್ಷಮತೆಯನ್ನು ನೋಡ್ತೇನೆ. ಇದು ಚಾಲೆಂಜ್ ಅಂತಲ್ಲ, ನನಗೆ ಚಾಲೆಂಜ್. ಯಾಕೆಂದ್ರೆ ನಾನು ಮೈಸೂರು ಜಿಲ್ಲೆಯಲ್ಲೂ ನನಗೆ ಚಾಲೆಂಜ್ ಆಗ್ಬಿಟ್ಟಿದೆ ಸರ್ ನನಗೆ. ಯಾಕೆಂದ್ರೆ ನಾನು ಜಿ ಸಿ ಚಂದ್ರಶೇಖರ್ ಸಾಹೇಬ್ರಿಗೆ ಇದು ಎರಡನೇ ಸರಿ ಸೈನ್ ಹಾಕ್ಸ್ಕೊಂಡಿದ್ದು. ಒಂದ್ಸರಿ ಸೈನ್ ಹಾಕ್ಸ್ಕೊ ಬಂದೆ, ಓಕೆ ಆಯ್ತು. ಮತ್ತೊಂದು ಸರಿ ತಡೆ ಹಿಡೀರಿ ಅಂದ್ರು, ಅವ್ರು ನನಗೆ ಬೈದ್ರು. ಒಂದ್ ಸರಿ ನಾನು ಆರ್ಡರ್ ಮಾಡಿದ ಅಂದ್ಮೇಲೆ ಚೇಂಜ್ ಮಾಡಲ್ಲ, ಇದನ್ನೇ ತಂದ್ರೆ ಮಾತ್ರ ಮಾಡ್ತೀನಿ ಅಂದ್ರು. ಮತ್ತೆ ಇದನ್ನೇ ತಗೊಳ್ಳೋದು ಸರ್, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಒಂದು ಲೆಟರ್ ಮಾಡೋರು ಸರ್, ಅವರ ಅವರ ಒಂದು ಉಲ್ಲೇಖ ಮಾಡಿ ಮಾಡ್ತಾ ಇದ್ದಂದ್ರೆ ಮತ್ತೆ ಸೈನ್ ಹಾಕಿದ್ರು. ನನಗೆ ಡ್ರಾಫ್ಟ್ ಅಲ್ಲಿ ಜಿ ಸಿ ಚಂದ್ರಶೇಖರ್ ಅವ್ರನ್ನ ಸೈನ್ ಮಾಡಿಸಿದ್ಮೇಲೆ ಮತ್ತೆ ತಡೆ ಹಿಡಿದ್ರೆ ನನಗೆ ಅವಮಾನ ಆಗುತ್ತೆ. ಹಂಗಾಗ್ಬಾರ್ದು, ಮುಂದೆ ಯಾವ್ದು ಕೂಡ ಅಥವಾ ಗೊಂದಲ ಆಗೋದು ಬೇಡ, ಚೆನ್ನಾಗಿ ಮಾಡ್ಕೊಂಡೋಗಿ. ಮಧು ಅವರೇ, ನಾನು ದಯವಿಟ್ಟು ನಾವು ಇವರು ನಿಮ್ಮ ಮರಸಾಮರು ಹೇಳಿದ್ರು, ಇಲ್ಲ ಮಧು ಒಂದ್ ಸ್ವಲ್ಪ ಓದ್ತೀನಿ ಸ್ವಲ್ಪ ಡಿಸ್ಟರ್ಬ್ ಇತ್ತು, ಈಗ ಚೆನ್ನಾಗಿದ್ದಾನೆ, ಒಳ್ಳೆ ಕಾರ್ಯಕ್ರಮನೇ ಮಾಡ್ತಾನೆ ಅಂತ ನಿಮ್ಮ ಬಗ್ಗೆ ಒಳ್ಳೆ ಆಸಕ್ತಿ ಮೂಡಿಸಿದ್ದಾರೆ. ಮತ್ತೆ ನಿಮಗೆ ಜೊತೆಯಾಗಿ ನಾಗೇಂದ್ರ ಅವರು ಇದ್ದಾರೆ, ನಿಮಗೆ ತೊಂದರೆ ಇಲ್ಲ ಅಂತ ಮಾಡ್ತಾ ಈಗ ಮೊದಲನೇದಾಗಿ ಮಧು ಬಂದ್ಬಿಡಿ, ನಿಮ್ ಜೊತೆಗೆ ಬಂದ್ರೆ ಅವ್ರು ನಮ್ಮ.